ಇದ್ರ ಜೊತೆ ಚಟ್ನಿ ಪುಡಿ, ಅದಕ್ಕೆ ಎಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ನೋಡಿ, ಸುಮಾರು ಒಂದು 2-3 ಚಮಚ ಅಷ್ಟು, ಊಟದ ಚಮಚ ಅಷ್ಟು ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಈಗ ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಣಸು ಕುಟ್ಟಿರೋದು, ಅರಿಶಿಣ, ಸ್ವಲ್ಪ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಉದ್ದಿನಬೇಳೆ ಇಟ್ಕೊಂಡಿದ್ದೀನಿ. ಇದನ್ನು ನಾನು 4 ಇಡ್ಲಿಗಾಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಈಗ ಎಣ್ಣೆಗೆ ಹಾಕ್ಕೊಳ್ಳೋಣ. ಸಣ್ಣ ಉರಿಲೇ ಸ್ವಲ್ಪ ಬೇಳೆ ಬಣ್ಣ ಬರಲಿ, ಅಷ್ಟಾದರೆ ಸಾಕು. ಇವಾಗ ನಮಗೆ ಚಟ್ನಿ ಏನಾದರೂ ಕಮ್ಮಿ ಇದೆ, ಸಾಂಬಾರಿಲ್ಲ ಅಂತಂದಾಗ, ಬರೀ ಇಡ್ಲಿಗೆ ನೆಂಚ್ಕೊಳ್ಳೋಕೆ ಏನಿಲ್ವಲ್ಲ ಅಂದಾಗ ಇದನ್ನು ಮಾಡ್ಕೋಬಹುದು. ಇವಾಗ ಒಲೆ ಆರಿಸ್ತಾ ಇದ್ದೀನಿ. ಇದನ್ನು ಬಿಸಿ ಇರೋವಾಗಲೇ ಈ 4 ಇಡ್ಲಿಗೆ ಅಂತ ಇಟ್ಕೊಂಡಿದ್ದೀನಿ ಹಿಟ್ಟು, ಅಷ್ಟಕ್ಕೆ ಹಾಕ್ಕೊಳ್ತೀನಿ. ಈಗ ಹಾಕ್ಕೊಂಡಿದ್ದೀನಿ, ಬಿಸಿಯಾಗಿ ಹಾಕ್ಕೊಂಡಿದ್ದೀನಿ. ಬೇಕಿದ್ದರೆ ಇದಕ್ಕೆ ಬೇಕಿದ್ದವರು ಒಂದು ಸ್ವಲ್ಪ ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಸೋಡಾ ಕೂಡ ಹಾಕ್ಕೋಬಹುದು, ಅದು ನಿಮ್ಮಿಷ್ಟ. ಈಗ ನಾನು 2 ಇಡ್ಲಿ ಹಾಕ್ಕೊಂಡಿದ್ದೀನಿ. ಇನ್ನೆರಡಕ್ಕೆ ಒಂದು ಚೂರೇ ಚೂರು, ಚಿಟಿಕೆ ಅಂದರೆ ಇಷ್ಟೇ ಇಷ್ಟು ಸೋಡಾ ಹಾಕ್ಕೊಂಡು ಅದಕ್ಕೆ ನೀರನ್ನು ಹಾಕ್ಕೊಂಡು ಸೋಡಾ ಮಿಕ್ಸ್ ಆಗೋಕ್ಕೆ ನೀರು ಹಾಕ್ಕೋಬೇಕು ಸ್ವಲ್ಪ, ಅಷ್ಟು ಹಾಕ್ಕೊಂಡು ಇಡ್ತಾಯಿದ್ದೀನಿ. ನಿಮಗೆ ವ್ಯತ್ಯಾಸ ತೋರ್ಸೋಕೆ ಗೊತ್ತಾಗುತ್ತೆ. ಇನ್ನೇನಿಲ್ಲ, ಇದು ಕಂಚಿ ಇಡ್ಲಿ ಅಂತ ಮಾಡ್ತಾರೆ, ಆದರೆ ಉದ್ದಿನಬೇಳೆ ತುಂಬ ಜಾಸ್ತಿ ಹಾಕ್ತಾರೆ ಅವರು. ಇದರಲ್ಲಿ ಕೂಡ ಮಾಡ್ಕೋಬಹುದು ಅಂತ ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ಇವೆರಡು ಸೋಡಾ ಹಾಕಿದ್ದು ಏನಂತ ವ್ಯತ್ಯಾಸ ಕಾಣಲಿಲ್ಲ ನನಗೆ. ನೋಡಿ, ಈ ಇಡ್ಲಿಗಳು ಕೂಡ ಆಕರ್ಷಕ ಬಣ್ಣ ಮತ್ತು ರುಚಿ ಹೊಂದಿರುತ್ತೆ, ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ನಾವು ಉದ್ದಿನಬೇಳೆ ಜಾಸ್ತಿಯಾಗಿ ಬೇರೆ ರುಬ್ಬಲೇಬೇಕು ಅನ್ನೋ ಅಗತ್ಯ ಇಲ್ಲ. ಇಷ್ಟೊತ್ತು ನನ್ನ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಇದನ್ನು ಈ ರೀತಿ ರೋಸ್ಟ್ ಮಾಡ್ಕೊಂಡು ಕೂಡ ತಿನ್ಬೋದು. ಒಂದು ಸಾದಾ ಇಡ್ಲಿ ಮತ್ತು ಒಂದು ಕಂಚಿ ಇಡ್ಲಿ ಚಟ್ನಿ ಜೊತೆ ಕೂಡ ತಿನ್ಬಹುದು, ಸೂಪರಾಗಿರುತ್ತೆ.